ದೀಪ ಮಹಾಲಕ್ಷ್ಮಿ ಪರಿಪೂರ್ಣ ಅನುಗ್ರಹ ಪ್ರಸಾದ ಯಜಮಾನಸ್ಯ ರಾಜಕೀಯ ಕ್ಷೇತ್ರೆ ಸಕಲ ಶತ್ರುಬಾಧಾ ನಿವಾರಣ ದ್ವಾರ ಸಕಲ ಕಾರ್ಯ ದಿಗ್ವಿಜಯಿತಾ ಸಿದ್ಧ್ಯರ್ಥಂ ಸಕಲ ಮಹಾಲಕ್ಷ್ಮಿ ಅನುಕೂಲತಾ ಸಿದ್ಧ್ಯರ್ಥಂ ಸಕಲ ಅಷ್ಟೈಶ್ವರ್ಯಾಸಿದ್ಧ್ಯರ್ಥಂ ಉನ್ನತ ಪದವಿ ಪ್ರಾಪ್ತಿ ಸಿದ್ಧ್ಯರ್ಥಂ ಸಕಲ ಶತ್ರುಬಾಧ ನಿವಾರಣ ದ್ವಾರ ದೀಪಾಲಂಕರಾಂಗಭೂತಂ ದೀಪಾರಾಧನಾಂಗಭೂತಂ ಯಾವತ್ ಧ್ಯಾನಮಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಮಹಾಗಣಪತಿ ಪ್ರಾರ್ಥನೆ ಕರಿಷ್ಯೆ. ಓಂ ಗಣಾನಾಂ ತ್ವಾ ಗಣಪತಿ ಭವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋದಿಭಿಃ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶ್ರೀಮನ್ಮಹಾ ಕಾರ್ಯೇಷು ಸರ್ವದಾ ಮಹಾಗಣಾಧಿ ಪತಯೇ ನಮಃ. ಮನಸಾಭಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ಗಣಪತಿ ಪ್ರಾರ್ಥನೆ ಮಾಡ್ಕೊಂಡು ಯಾವುದೇ ವಿಧವಾದ ವಿಘ್ನ ಇಲ್ಲ, ಎಲ್ಲ ಕಾರ್ಯ ವಿಜಯಿತ ಗಣಪತಿ ಪ್ರಾರ್ಥನೆ ಮಾಡಿ. ದಯಸಪಾಣಿ ಶರಣಂ ಪ್ರಪದ್ಯೆ ಸ್ವಸ್ತಿ ಸಂಬಾಧೆ ಶುಭಯನ್ನೋ ಹಸ್ತು ಶ್ರೀಮನ್ಮಹಾಗಣಪತೇ ನಮಃ. ಮನಸಾಭಿಷ್ಟೇ ತತ್ರ ಮೇನ ಪ್ರಜಾಭೂತಾ ವಹಿತಂ ಭವ ಗರ್ತಮಾನ ಪ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾನೇ ನಮಃ. ಅನಗಾಯೇ ನಮಃ. ರಮಾಯೇ ನಮಃ. ಪೀತಾಂಬರಧಾರಿಣ್ಯೇ ನಮಃ. ದಿವ್ಯಗಂಧಾಲೇಪನಾಯ ನಮಃ. ಹರಿಪ್ರಿಯಾಯೇ ನಮಃ. ಶ್ರೀರಾಮೇ ನಮಃ. ಲೋಕಮಾತ್ರೆ ನಮಃ. ಏಕದಾ ಬ್ರಹ್ಮಣ ಉಪಹರತೆ ಏಕದೈವ ಯಜಮಾನಃ ಯಜುರೇಶೋ ದದಾತಿ ಮಾನೋಹಗಂ ಪರಿಪಾಲಯ. ದೀಪಮಹಾಲಕ್ಷ್ಮೀ ನಮಃ. ಕರ್ಪೂರ ನೀರಾಜನ ದರ್ಶಯಾಮಿ. ಕರ್ಪೂರಾರ್ಪಯಾಮಿ. ನಮಸ್ಕರೋಮಿ.
ಈಗ ಸರ್, ಈಗ ಕೌನ್ಸಿಲರ್ಗೆ ಒಂದು ಮಾತು ಮಾತಾಡಿ.
ಇವತ್ತು ಬಹುಶಃ ನನ್ನ ಒಂದು ವರ್ಷದ ಕನಸು ಇವತ್ತು ನೆರವೇರಿದೆ. ಸುಮಾರು ಮುಳಬಾಗಲ್ ತಾಲೂಕಿನ ನಮ್ಮ ಪಟ್ಟಣವನ್ನ ಒಂದು ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ಏನು ಹೈದರಾಬಾದಲ್ಲಿ ನಾನೊಂದು ಸ್ಥಳದಲ್ಲಿ ಕಂಡಿರ್ತಕ್ಕಂಥ ಲೈಟನ್ನ ಸುಮಾರು ಬಾಲಾಜಿ ಭವನದಿಂದ ಅಪ್ ಟು ನಮಗೆ ಕೋರ್ಟ್ ತನಕ 478 ಲೈಟ್ಸ್ ಅನಾವರಣವನ್ನ ತುಂಬಾ ಅತ್ಯುನ್ನತವಾಗಿ ಮಧ್ಯದಲ್ಲಿ ಪಾರ್ಕ್ ಬರೋ ಬಾಲಾಜಿ ಭವನದಿಂದ ಅಪ್ ಟು ಕೋರ್ಟ್ ತನಕ ಮಧ್ಯದಲ್ಲಿ ಪಾರ್ಕು ಹಾಗೂ ಡಿಸೈನ್ ಲೈಟ್ಸ್ ಮಧ್ಯದಲ್ಲಿ ಲೈಟ್ ಮಾಡ್ತಾರ ಒಂದು ಕನಸಿತ್ತು. ಆ ಕನಸನ್ನ ಇವತ್ತು ಒಂದು ಲೈಟು ಒಂದು ಶಂಕುಸ್ಥಾಪನೆ ಮಾಡಿ ಅದನ್ನ ಟೆಸ್ಟ್ ಮಾಡಿ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ. ಕೇವಲ 2 ತಿಂಗಳಲ್ಲಿ ಇಡೀ ನಮ್ಮ ಮುಳಬಾಗಲ್ ಟೌನ್ ವಲ್ಲ ಒಂದು ದೀಪಾಲಂಕಾರ ಮಾಡೋ ಮುಖಾಂತರ ನನ್ನ ಕನಸೇನಿತ್ತು ಇವತ್ತು ಕನಸು ಉದ್ಘಾಟನೆ ಒಂದು ಶಂಕುಸ್ಥಾಪನೆ ಮಾಡಿದ್ದೀನಿ. ಕೆಲವೇ 2 ತಿಂಗಳು ಉದ್ಘಾಟನೆ ಮಾಡಕ್ಕೆ ಇವತ್ತು ನಾವು ರೆಡಿಯಾಗಿ ನಮ್ಮ ಕಾಂಟ್ರಾಕ್ಟ್ ರೆಡಿ ಆಗಿದ್ದಾರೆ. ಅದೇ ಮೂಲಕ KGF road ಅಲ್ಲಿ ಕೂಡ ಒಂದು ಡಬಲ್ ರೋಡ್ ಡಬಲ್ ರೋಡ್ ಮತ್ತು ಸಂಗಮ್ ರೋಡ್ ಕೂಡ ಡಬಲ್ ರೋಡ್ ಮಾಡಿ ಇಡೀ ನಮ್ಮ ಮುಳಬಾಗಲ್ ಟೌನ್ ಅನ್ನ ತುಂಬಾ ಅದ್ಭುತವಾಗಿ ಅಲಂಕಾರ ಮಾಡ್ಬೇಕಂತ ನನಗೆ ತುಂಬಾ ಆಸೆ ಇತ್ತು. ಅದೇ ಪ್ರಕಾರವಾಗಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ವಿ. ಯಾವ್ದು ವಿಘ್ನಗಳು ಎದುರಾಗ್ದಂಗೆ ಕುಟುಂಬ ಆಂಜನೇಯ ಸ್ವಾಮಿ ಸಾರಿ ವಿನಾಯಕನ ಕೇಳ್ಕೊಂಡಿದ್ದೀನಿ, ಯಾವ್ದು ವಿಘ್ನ ಎದುರಾಗ್ದಂಗೆ 2 ತಿಂಗಳು ವರ್ಕ್ ಕಂಪ್ಲೀಟ್ ಮಾಡಕ್ಕೆ ನಮ್ಮ ಕಾಂಟ್ರಾಕ್ಟ್ ಅಲ್ಲಿ ತಾಕೀತ್ ಮಾಡಿದ್ವಿ. ಅವರು ರೆಡಿ ಆಗಿದ್ದಾರೆ. ಸೊ ಎಲ್ಲ ಇದು ಕ್ರೆಡಿಟ್ ಎಲ್ಲ ಕೌನ್ಸಿಲರ್ಸ್ಗೆ ಸಲ್ಲಿ, ಯಾಕಂದ್ರೆ ನಿಮ್ಮ ಅವಧಿಯಲ್ಲಿ ಎಲ್ಲ 31 ಜನ ಕೌನ್ಸಿಲರ್ಸ್ ಕೂಡ 30 31 30 ಗೊತ್ತಲ್ವಾ? ಅಲ್ಲ 30 30 ಎಲ್ಲ 30 ಜನ ಕೌನ್ಸಿಲರ್ಸ್ ಕೂಡ ನಿಮ್ಮ ಅವಧಿಯಲ್ಲಿ ಆಗ್ತಾ ಇರ್ತಕ್ಕಂಥ ಸಂತೋಷ ಬೀಳಿ ನಿಮ್ಮ ಅವಧಿಯಲ್ಲಿ ಕಂಪ್ಲೀಟ್ ಮಾಡಿ ಇಡೀ ಚಿತ್ರವನ್ನ, ಇಡೀ ಮುಳಬಾಗಲ್ ಟೌನ್ ಚಿತ್ರವನ್ನ ಬದಲಾಯಿಸಬೇಕಂತ ಏನ್ ತೀರ್ಮಾನ ಮಾಡಿದೀನಿ. ಖಂಡಿತವಾಗ್ಲೂ ನಿಮ್ ಸಪೋರ್ಟ್ ಇಂದ ಮತ್ತು ನಮ್ಮ ಕಮಿಷನರ್ ಸಪೋರ್ಟ್ ಇಂದ, ನಮ್ಮೆಲ್ಲ ನಾಯಕರ ಸಪೋರ್ಟ್ ಇಂದ ಅದನ್ನ ನೆರವೇರಿಸ್ಕೊಡ್ತೀನಿ.
ಇವತ್ತು ಮುಳಬಾಗಿಲು ನಗರದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವೃತ್ತದಲ್ಲಿ ಇವತ್ತು ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಸಮೃದ್ಧಿ ಮಂಜಣ್ಣರವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಪೌರಾಯುಕ್ತರು ಮತ್ತು ಎಲ್ಲ ಸದಸ್ಯರ ಒಂದು ಸಮ್ಮುಖದಲ್ಲಿ, ಎಲ್ಲ ನಮ್ಮ ನಾಯಕರ ಸಮ್ಮುಖದಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. 480 ಲೈಟ್ಸ್ ನಮ್ಮ ನಗರದಲ್ಲಿ ಮೇಜರ್ ಸಿಟೀಸ್ ನಲ್ಲಿ ಸ್ಮಾರ್ಟ್ ಸಿಟೀಸ್ ಇದಾವಲ್ಲ, ಆ ಸ್ಮಾರ್ಟ್ ಸಿಟೀಸ್ ಏನಿದಾವೆ ನಮ್ಮ ರಾಜ್ಯದಲ್ಲಿ ಅಲ್ಲಿ ಮಾಡಿದ್ದಾರೆ. ಆ ರೀತಿಯಲ್ಲಿ ನಮ್ಮ ನಗರದಲ್ಲಿ ಲೈಟ್ಸು ಮತ್ತೆ ಆ ಸೆಂಟರ್ನಲ್ಲಿ ಪಾರ್ಕು ಒಳ್ಳೆ ಒಂದು ಯೋಜನೆಯನ್ನ ನಮ್ಮ ಶಾಸಕರು ನಮ್ಗೆ ಮಾಡಿಕೊಟ್ಟಿದ್ದಾರೆ. ಇಡೀ ನಗರದ 70,000 ಏನ್ ಜನರಿದ್ದಾರೆ ನಮ್ಮ ನಗರದ ನಾಗರಿಕರು, ಅವ್ರ ಪರವಾಗಿ ನಮ್ಮ ಶಾಸಕರಿಗೆ ನಾನು ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಎಲ್ಲ ಸದಸ್ಯರು ಏನ್ ನಮ್ಮ ನಗರಸಭೆ ಎಲ್ಲ 30 ಸದಸ್ಯರು, ನಮ್ಮ ಪೌರಾಯುಕ್ತರು ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವ್ರ ಪರವಾಗಿ ನಮ್ಮ ಶಾಸಕರಿಗೆ ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ, ಮುಂದೆ ಕೂಡ ಇದೇ ರೀತಿ ನೀವು ನಗರ ಅಭಿವೃದ್ಧಿಗೆ ಏನು ಇದಕ್ಕೆ ಸಂಗಮ್ ಟಾಕೀಸ್ ರೋಡ್ ಕೂಡ ಡಬಲ್ ರೋಡ್ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ಹೈದರಲಿ ದರ್ಗಾ ರೋಡ್ ಅದು ಕೂಡ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಮ್ಮ ಶಾಸಕರಿಗೆ ನಮ್ಮೆಲ್ಲ ಸದಸ್ಯರ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. Thank you.